ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಬರ್ರಿ, ಇವತ್ತು ನಾನು ನಿಮ್ಗೆ ಜೋಳದ ರೊಟ್ಟಿ ತೋರಿಸ್ತೀನಿ. ನಮ್ಮ ಮಮ್ಮಿ ಬಂದಾರ. ಸೊ ನಮ್ಮ ಮಮ್ಮಿ ಬಂದ್ರೆ ಫುಲ್ ಖುಷಿ ನಂಗೆ, ಯಾಕಂದ್ರೆ ನಾ ರೊಟ್ಟಿ ತಿನ್ಬೋದು. ಸೊ ಜೋಳದ ರೊಟ್ಟಿ ಭಾಳ ದಿವಸ ಆತು, ಭಾಳ ಮಿಸ್ ಮಾಡ್ಕೊಂಡೀನಿ. ಸೊ ಇವತ್ತಂತೂ ನಾ ಎರಡು ರೊಟ್ಟಿ ಹೊಡಿತೀನಿ ನೋಡ್ರಿ. ಸೊ ಫಸ್ಟ್ ಇದಕ್ಕೆ ತವಿ ಕಾಯಕ್ಕೆ ಇಟ್ಬಿಡ್ರಿ. ಇಲ್ಲಿ ನಮ್ಮ ಮಮ್ಮಿ ಹಿಟ್ಟು ನಾದ್ಕೊಳಕತ್ತಾರ. ಸೊ ಆ್ಯಕ್ಚುಲಿ ನಾವು ಜೋಳ ಎಲ್ಲ ಮನ್ಯಾಗ ಹಾಕಿಸ್ತೀವಿ, ಬಟ್ ಇಲ್ಲಿ ಜೋಳ ಇರಲಿಲ್ಲಲ್ಲ, ಸೊ ಇಲ್ಲಿ ರೆಡಿಮೇಡ್ ಸಿಕ್ಕಿತ್ತ ನಂಗೆ, ಅದನ್ನು ತೊಗೊಂಡು ಬಂದಿದ್ದೆ ನಾನು. ಸೊ ನೋಡಿರಿ, ಹಂಚ್ಕಾದ್ಮ್ಯಾಗ ಹಂಚೊಳಗೆ ಒಂದು ಸ್ವಲ್ಪ ನೀರು ಹಾಕಿ ನಮ್ಮ ಮಮ್ಮಿ ಜೋಳದ ಹಿಟ್ಟು ಹಾಕೊಳಕತ್ತಾರ. ಸೊ ಯಾವಾಗಲೂ ಜೋಳದ ಹಿಟ್ಟು ಕಲಸ್ಬೇಕಾದ್ರೆ ಕುದಿ ಕುದಿಯ ನೀರನ್ನು ಹಾಕ್ರಿ ನೀವು, ಭಾಳ ಬಿಸಿ ಇರ್ಬೇಕು ನೀರು. ಮತ್ತು ಆಮೇಲೆ ನೀವು ಆರಾಮಾಗಿ ಹಿಟ್ಟನ್ನು ಕಲಸ್ಕೊಳ್ತಾ ಬರ್ರಿ. ಹಿಂಗೆ ನೋಡಿರಿ, ಒಂದೇ ಸರ್ತಿ ಮಧ್ಯಕ್ಕೆ ತೊಗೊಳಕ್ಕೆ ಹೋಗ್ಬೇಡ್ರಿ, ದಂಡಿಯಿಂದ ಸ್ವಲ್ಪ ಸ್ವಲ್ಪ ತಗೋರಿ, ಇಲ್ಲಾಂದ್ರೆ ನೀರು ಹರಿದು ಹೋಗಿಬಿಡ್ತಾವ. ಸೊ ಆದಷ್ಟು ಆರಾಮಾಗಿ ಕಲ್ಸ್ಕೊರಿ, ಯಾಕಂದ್ರೆ ಇದೇನು ಮಾಡ್ತಿರ್ತೀವಲ್ಲ ಇದು ಭಾಳ ಸುಡ್ತಿರ್ತೈತಿ. ಸೊ ಸ್ವಲ್ಪ ಮಾಡಿ ನೀವು ಕಲಸ್ಕೊರಿ. ಒಂದು ಜೋಳದ ಹಿಟ್ಟಿನಾಗ ಏನಪ್ಪ ಅಂತಂದ್ರೆ ನೀವು ಹಿಟ್ಟು ಎಷ್ಟು ಚಲೋ ನಾದತೀರಲ್ಲ, I mean ಹಿಟ್ಟು ಎಷ್ಟು ಚಲೋ ರೆಡಿ ಮಾಡ್ಕೋತೀರಲ್ಲ, ಅದ್ರ ಮೇಲೆ ನಿಮ್ದು ಜೋಳದ ರೊಟ್ಟಿ ಡಿಪೆಂಡ್ ಆಗ್ತೈತಿ. ಸೊ ಇಲ್ಲಿ ನೋಡ್ರಿ, ಇದು ಸ್ವಲ್ಪ ಶಕ್ತಿ ಹಾಕಿನ ಒಂದು ಸ್ವಲ್ಪ ಚಂದಂಗೆ ನಾದ್ಕೋಬೇಕು ಇದನ್ನು. ಸೊ ನೋಡ್ರಿ, ಇಲ್ಲಿ ನಮ್ಮ ಮಮ್ಮಿ ಮುರಿದು ಮುರಿದು ನಾರಾಕ ನಾದಾಕತ್ತಾರ ಇದನ್ನು. ಸೊ ಭಾಳಷ್ಟು ಚಂದಂಗೆ ರೊಟ್ಟಿ ಹಿಟ್ಟು ಕಲ್ಸ್ಕೊರಿ. ಆಮೇಲೆ ಮಾತ್ರ ರೊಟ್ಟಿ ನಿಮ್ದು ಹಂಗೆ ಬಾಯಾಗಿಟ್ರೆ ಕರಗಬೇಕು, ಆ ರೇಂಜ್ಗೆ ರೊಟ್ಟಿ ಬರ್ಬೇಕಂದ್ರೆ ಹಿಟ್ಟನ್ನು ಚಂದಂಗೆ ನಾದ್ಕೋರಿ. ಒಂದು ಐದು ನಿಮಿಷ ಆದರೂ ಹಿಡಿತೈತಿ ಹಿಟ್ಟು ನಾದ್ಕೋಬೇಕಂತಂದ್ರೆ. ಚಂದಂಗೆ ಮಾಡ್ಕೋರಿ. ಅದರ್ನ್ಯಾಗು ಬಿಜಾಪುರದ ಜೋಳ ಅಂತೂ ರೊಟ್ಟಿಗೆ ಹೇಳಿ ಮಾಡಿಸ್ದಂಗೆ ಅದಾವ. ನಮ್ಮ ಮನ್ಯಾಗಂತೂ ನಾವು ಬಿಜಾಪುರ ಜೋಳನ ಹಾಕ್ಸೋದು. ಸೊ ನೋಡಿರಿ, ನಮ್ಮ ಮಮ್ಮಿ ಇಲ್ಲಿ ಹಿಟ್ಟೆಲ್ಲ ನಾದ್ಕೊಂಡಾರ, ಭಾಳ ಚಂದ ರೊಟ್ಟಿ ಬಡಿತಾರೆ ಈಗ. ಸೊ ನೋಡಿರಿ, ಅದರ್ನ್ಯಾಗ ನೋಡಿರಿ ಹಿಟ್ಟು ರೆಡಿ ಆಗೈತಿ. ಈಗ ನಮ್ಮ ಮಮ್ಮಿ ಒಂದು ಸರ್ತಿ ತವಾ ಒರೆಸ್ಕೊಂಡು ಬಿಡ್ತಾರೆ. ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೋರಿ ನೀವು. ಸೊ ನಿಮ್ಗೆ ಎಷ್ಟು ದೊಡ್ಡದು ರೊಟ್ಟಿ ಬೇಕಲ್ಲ ಅಷ್ಟು ಹಿಟ್ಟನ್ನು ತಗೋರಿ. ಹಿಟ್ಟು ತೊಗೊಂಡು ಮೊದ್ಲು ಕೈಯೊಳಗೆ ಚಂದಂಗೆ ತಟ್ಕೋರಿ, ಒಂಚೂರು ಅಗಲ್ ಮಾಡ್ಕೊಂಡು ಆಮೇಲೆ ಕೆಳಗೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕೈಯಿಂದ ನಿಧಾನಕ್ಕೆ ಬಡಿತಾ ಹೋಗ್ರಿ. ಒಂದು ಕೈಯಿಂದ ಸಪೋರ್ಟ್ ಕೊಡ್ರಿ, ಇಲ್ಲಿ ಎಡಗಡೆಯಿಂದ ಸಪೋರ್ಟ್ ಕೊಡತ್ತಾರಲ್ಲ ಅಂದ್ರೆ ರೊಟ್ಟಿ ಎಲ್ಲೂ ಬಿರುಕು ಬಿಡಂಗಿಲ್ಲ ನಿಮ್ದು. ಸೊ ಬಿರುಕು ಬಿಡಾಕತ್ತಂದ್ರೆ ಈ ಕೈಯಿಂದ ಜೊ ಇದು ಸರಿ ಮಾಡ್ಕೊತ ಹೋಗ್ಬೇಕು ನೀವು. ಸೊ ಅವಾಗ ನೋಡ್ರಿ ಆರಾಮಾಗಿ ರೊಟ್ಟಿ ಬರ್ತೈತಿ. ಬಿರುಕು ಬಿಟ್ಟಿದ್ದನ್ನು ಆಲ್ಮೋಸ್ಟ್ ನೀವು ಸರಿ ಮಾಡ್ಕೊಂಡು ಬಿಡ್ರಿ ಅವಾಗಿಂದ ಅವಾಗನ. ಆಮೇಲೆ ಸ್ವಲ್ಪ ದೊಡ್ಡದಾತಪ್ಪ ರೊಟ್ಟಿ ಅಂದಮೇಲೆ ಎರಡು ಕೈಯಿಂದ ತಟ್ಟಾಕ ಶುರು ಮಾಡಿರಿ. ಸೊ ನೋಡ್ರಿ, ಜಬರ್ದಸ್ತ್ ಬರ್ತೈತಿ ರೊಟ್ಟಿ, ಏಕ್ದಮ್ ಗೋಲ್ ಗೋಲ್ ಆಗಿರ್ತೈತಿ, ಎಲ್ಲೂ ರೊಟ್ಟಿ ನಿಮ್ದು ಹರಿಯಂಗಿಲ್ಲ. ಆದಷ್ಟು ರೊಟ್ಟಿನ ಕೈಯಿಂದ ತಟ್ಟಾಕ ಟ್ರೈ ಮಾಡಿರಿ. ಸ್ಟಾರ್ಟಿಂಗ್ನಾಗ ನೀವು ಲಟ್ಟಸ್ರಿ ನಡಿತೈತಿ, ಬಟ್ ಸಣ್ಣ ಸಣ್ಣವಾದರೂ ಪರವಾಗಿಲ್ಲ, ಕೈಲಿಂದ ತಟ್ಟಿ ನೋಡ್ರಿ, ಅದು ಎಷ್ಟೊತ್ತಾದ್ರೂ ರಫ್ ಆಗಂಗಿಲ್ಲ, ಮೃದು ಇರ್ತೈತಿ.
ಹಂಚ ಮೇಲೆ ರೊಟ್ಟಿನ ಹಾಕೋರಿ, ಇವನ್ನಾಗಿ ಸ್ಪ್ರೆಡ್ ಮಾಡ್ಕೋರಿ. ಆಮೇಲೆ ಒಂದು ಬಟ್ಟೆಯಿಂದ ತಣ್ಣೀರನ್ನು ತೊಗೊಂಡು ಒಂದು ಸ್ವಲ್ಪ ಸ್ವಲ್ಪ ಹಚ್ಚಿರಿ. ಸೊ ಎಲ್ಲ ಕಡೆಯಿಂದನೂ ತಣ್ಣೀರು ಹಚ್ಚಿರಿ ರೊಟ್ಟಿಗೆ. ಸೊ ಚಲೋ ಬೇಯ್ತೈತಿ ರೊಟ್ಟಿ. ಆಮೇಲೆ ಅದನ್ನು ಸ್ವಲ್ಪ ಹೊತ್ತಾದ್ಮೇಲೆ ತಿರುಗಿಸಿ ಹಾಕೋರಿ ನೀವು. ಯಾಕಂದ್ರೆ ಇದು ಹಂಚು ಭಾಳ ತೆಳ್ಳಗೈತಿ, ಸೊ ಜಲ್ದಿ ಸುಡ್ತೈತೆ ಅಂಥೇಳಿ ನಾವು ಸ್ವಲ್ಪ ಜಲ್ದಿನ ತೆಗ್ದೀವಿ. ಆ್ಯಕ್ಚುಲಿ ಹಂಚು ದಪ್ಪ ಇರ್ತಾವ, ಭಾಳ ಚಲೋ ಇರ್ತಾವ. ಗ್ಯಾಸ್ಗಿಂತನೂ ಒಲೆ ಮೇಲೆ, ಅದ್ರನಾಗೂ ಕಟ್ಗೆ ಒಲೆ ಮೇಲೆ ರೊಟ್ಟಿ ಭಾಳ ಮಸ್ತ್ ಬರ್ತಾವ. ಸೊ ನೋಡ್ಬೋದು, ನಮ್ಮ ಮಮ್ಮಿ ಇಲ್ಲಿ ಎರಡನೇ ರೊಟ್ಟಿ ತಟ್ಕೊಳಕತ್ತಾರ. ಅವೆಲ್ಲ ಸೈಡ್ ಬೈ ಸೈಡ ಮಾಡ್ತಿರ್ತಾರೆ. ಸೊ ನೋಡ್ಬೋದು, ಅವಾಗ ರೊಟ್ಟಿ ಹಾಕಿದ್ವಲ್ಲ, ಈಗ ಅದನ್ನು ಸ್ವಲ್ಪ ಸ್ವಲ್ಪ ತಿರುಗಿಸಿ ತಿರುಗಿಸಿ ಹಾಕ್ಕೊಳಕತ್ತಾರ. ಯಾಕಂದ್ರೆ ಗ್ಯಾಸ್ ಯಾವ್ದು ಕಡೆ ಜಾಸ್ತಿ ಉರಿತಿರ್ತೈತಲ್ಲ ಆ ಕಡೆ ಮಾಡಿ ಮಾಡಿ ಹಾಕ್ಕೋಬೇಕು. ಸೊ ರೊಟ್ಟಿನ ನೋಡ್ರಿ, ಆ ಕಡೆ ಈ ಕಡೆ ತಿರುಗಿಸ್ಕೊಂತ ಮಾಡ್ಕೊತ ಚೆನ್ನಾಗೆ ಹಾಕೋರಿ. ಸೊ ಹಿಂಗೆ ಆದ ತಕ್ಷಣ ರೊಟ್ಟಿ ಸ್ವಲ್ಪ ಉಬ್ಬಾಕ ಶುರು ಆಗ್ಬೇಕಂದ್ರೆ ಒಂದು ಸೈಡ್ ನೀವು ಅದನ್ನು ಹತ್ಗಿದ್ರೆ ಸಾಕು, ಇನ್ನೊಂದು ಸೈಡ್ ಅದು ಉಬ್ತಾ ಹೋಗ್ತೈತಿ. ಸೊ ನೋಡ್ರಿ, ಒಂದು ಸೈಡ್ ನೀವು ಹತ್ತಗ್ರಿ, ಇನ್ನೊಂದು ಸೈಡ್ ಅದು ಉಬ್ಬತೈತಿ. ಆ ರೊಟ್ಟಿ ಉಬ್ಬಿದಾಗ ನೋಡ್ಬೇಕ್ರಿ, ಫುಲ್ ಖುಷಿ ಆಗ್ತಿರ್ತೈತಿ, ಯಾಕಂದ್ರೆ ಅಷ್ಟು ಸಾಫ್ಟ್ ಬಂದಿರ್ತೈತಿ ಗಾಳಿ ತುಂಬ್ಕೊಂಡು. ಸೊ ನೋಡ್ರಿ, ಅಮ್ಮ ರೊಟ್ಟಿ ಮಾಡಾಕತ್ತಾರ. ನಂಗಂತೂ ಹೊಟ್ಟೆ ಹಸಿಯಾಕತೈತಿ, ಯಾವಾಗ ರೊಟ್ಟಿ ಆಗ್ತಾವೆ ಯಾವಾಗ ತಿನ್ಬೇಕಂತ ಹೇಳಿ. ಸೊ ಈಗ ಅಮ್ಮ ಅದ್ರ ಜೊತೆಗೆ ಎರಡನೇ ರೊಟ್ಟಿ ಮಾಡಿದ್ರಲ್ಲ, ಸೊ ಅದನ್ನು ಹಾಕ್ಕೊಳಕತ್ತಾರ. ಸೇಮ್ ಪ್ರೊಸೆಸ್, ಚಪಾತಿ ಹೆಂಗೆ ಮಾಡ್ತೀವಿ ಹಂಗೆ ಮಾಡೋದು, ಬಟ್ ಇಲ್ಲಿ ನಾವು ಕೈಯಿಂದ ತಡ್ತೀವಿ, ಅಲ್ಲಿ ಲಟ್ಟಿಸ್ತೀವಿ ಅಷ್ಟೆ. ಸೊ ನೀರದು ಹಚ್ಕೋರಿ, ಭಾಳಷ್ಟು ನೀರು ಹಚ್ಚಬೇಡ್ರಿ, ಒದ್ದೆ ಒದ್ದೆ ಆತಂದ್ರೆ ಹಿಡ್ಕೊಂಡು ಬಿಡ್ತೈತಿ ತಳ ಅದ. ಅದಕ್ಕೆ ಎಷ್ಟು ಬೇಕು ಅಷ್ಟು ಹಚ್ಚಿರಿ. ಆಮೇಲೆ ಒಂದು ಎರಡು ನಿಮಿಷ ಬಿಟ್ಟು ಅದನ್ನು ತಿರುಗಿಸಿ ಹಾಕ್ರಿ. ನೋಡ್ರಿ, ಗೋಲ್ ಗೋಲ್ ರೊಟ್ಟಿ ಅದು ಮತ್ತು ಫುಲ್ ಉಬ್ಕೊಂಡು ಬರಾಕತ್ತಾವ. ಸೊ ಹಿಂಗೆ ರೊಟ್ಟಿ ರೆಡಿ ಆಗ್ತಾ ಇರ್ತಾವ. ಸೊ ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ನೋಡ್ರಿ, ನಂದು ಊಟದ ತಾಟ ಎಷ್ಟು ಕಲರ್ಫುಲ್ ಕಾಣಕತ್ತೈತಿ, ವಿತ್ ಜೋಳದ ರೊಟ್ಟಿ, ಮೊಸರು, ಹಿಂಡಿ, ಅನ್ನ, ಸಾರು, ಪಲ್ಯ ಎಷ್ಟು ಮಸ್ತ್ ಕಾಣತೈತಲ್ಲ. ಬರ್ರಿ ಊಟ ಮಾಡೋಣ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಬಾಯ್.